ಸ್ನೇಹಿತರೆ, ಇವತ್ತು ನಾವು ಮಾತಾಡೋದಕ್ಕೆ ಹೊರಟಿರುವುದು ಒಂದು ಬಹಳ ಮುಖ್ಯವಾದ ಗ್ರಹ ಗೋಚರ ಬಗ್ಗೆ. ಇದೇ ತಿಂಗಳು ಅಂದರೆ ಜುಲೈ 10ನೇ ತಾರೀಕಿನಂದು ಶನಿದೇವರು ಮೀನರಾಶಿಯಲ್ಲಿ ವಕ್ರಸ್ಥಾನಕ್ಕೆ ಜರುಗುತ್ತಿದ್ದಾರೆ. ಈಗ ಶನಿ ಪರಮಾತ್ಮ ವಕ್ರಸ್ಥಾನಕ್ಕೆ ತಿರುಗುತ್ತಾ ಇದ್ದಾರೆ. ಈ ವಕ್ರದೃಷ್ಟಿ ಖಂಡಿತವಾಗಿ ಸ್ವಲ್ಪ ಸಮಸ್ಯೆಯನ್ನು ತರತಕ್ಕಂಥದ್ದು ಸತ್ಯ. ಯಾಕೆಂದರೆ ಕೆಲವರಿಗೆ ನಾವು ಹೇಳ್ತಾ ಇರ್ತೀವಲ್ವಾ, ಯಪ್ಪ ವಕ್ರದೃಷ್ಟಿ ಬಿದ್ದಿದೆ ಯಪ್ಪ ಶನಿದು ಅಂತ. ಅಫ್ಕೋರ್ಸ್ ಖಂಡಿತ ನೋಡಿ, ಶನಿ 3, 7 ಹಾಗೆ 10ರ ಸ್ಥಾನವನ್ನ ವೀಕ್ಷಣೆಯನ್ನ ಮಾಡುತ್ತೆ. ಶನಿ ಕೂತಿರತಕ್ಕಂಥ ಸ್ಥಾನ ಯಾವುದು? ಮೀನರಾಶಿಯಿಂದ ತೃತೀಯ ಸ್ಥಾನ. ಅಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, 1, 2, 3 ಅಂದರೆ ವೃಷಭ ರಾಶಿಯನ್ನ ವೀಕ್ಷಣೆಯನ್ನ ಮಾಡುತ್ತೆ. ಹಾಗೆ ಅಲ್ಲಿಂದ ಸಪ್ತಮ ಸ್ಥಾನ ವೀಕ್ಷಣೆಯನ್ನ ನೋಡಿದಾಗ ಅಂದ್ರೆ ಮೀನದಿಂದ 7ನೇ ಸ್ಥಾನ ಕನ್ಯಾ ರಾಶಿಯನ್ನ ವಕ್ರಸ್ಥಾನದಲ್ಲಿ ನೋಡುತ್ತದೆ. ಅದೇ ರೀತಿಯಾಗಿ ಕರ್ಮಸ್ಥಾನವಾದ ಅಂದರೆ ಮೀನದಿಂದ 10ನೇ ಸ್ಥಾನವಾದ ಧನುರಾಶಿಯನ್ನ ನೋಡುತ್ತೆ. ಈ ಮೂರು ರಾಶಿಗಳನ್ನು ನೋಡೋದ್ರಿಂದ ವಕ್ರಸ್ಥಾನದಲ್ಲಿದ್ದು ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಈಗ ನಾವು ಯಾವ ಯಾವ ಲಗ್ನಗಳಿಗೆ ಶನಿಯ ಪರಮಾತ್ಮನ ಒಂದು ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತದೆ ನೋಡಿಕೊಂಡು ಬರೋಣ. ಮೊದಲಿಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇರೋದು ಮೇಷರಾಶಿ ಮೇಷಲಗ್ನಕ್ಕೆ. ಮೇಷರಾಶಿ ಅಂದಾಕ್ಷಣನೇ ನಮಗೆ ಸಾಡೆ ಸಾತಿ ಸಾಡೆ ಸಾತಿ ಅಂತ ಕರಿತಾ ಇದ್ದೀವಲ್ವಾ? ಈ ಶನಿ ವಕ್ರಸ್ಥಾನಕ್ಕೆ ಜರುಗಿರೋದ್ರಿಂದ ಮೇಷರಾಶಿಯವರಿಗೆ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಲಾಭ ಸಿಗುತ್ತದೆ. ನಿಮ್ಮ ನಷ್ಟ ಸ್ಥಾನದಲ್ಲಿರ್ತಕ್ಕಂತಹ ಶನಿ ನಿಮಗೆ ನೇರ ಒಂದು ದೃಷ್ಟಿ ಅಥವಾ ನೇರ ಇರೋದ್ರಿಂದ ನಷ್ಟಗಳು ಜಾಸ್ತಿ ಆಗ್ತಿತ್ತು, ಲಾಭದ ಕೊರತೆ ಇತ್ತು, ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕೊರತೆ ಇತ್ತು, ನಷ್ಟವನ್ನು ಅನುಭವಿಸ್ತಾ ಇರತಕ್ಕಂಥ ಕಾಲವಾಗಿತ್ತು. ಆದರೆ ಈ ಶನಿ ವಕ್ರಸ್ಥಾನಕ್ಕೆ ಜರುಗಿರೋದ್ರಿಂದ ಮೇಷರಾಶಿ ಮೇಷ ಲಗ್ನಕ್ಕೆ ಖಂಡಿತ ನಷ್ಟದಲ್ಲಿ ಕಡಿಮೆ ಆಗುತ್ತದೆ. ಇದನ್ನು ನೀವು ಅನುಭವದಿಂದಲೂ ನೋಡ್ತೀರಾ. ಅಫ್ಕೋರ್ಸ್ ಆರೋಗ್ಯದಲ್ಲಿ ಸಮಸ್ಯೆ ಇತ್ತಾ ಗುರುಗಳೇ? ಖಂಡಿತವಾಗಿ ಆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತದೆ. ಮಾನಸಿಕ ನೆಮ್ಮದಿ ಹೆಚ್ಚಾಗುತ್ತೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಬರುತ್ತೆ, ಕೋಪತಾಪಗಳು ಕಡಿಮೆ ಆಗತಕ್ಕಂಥದ್ದು ಇರುತ್ತೆ. ಹಾಗೆ ಏನೇ ಒಂದು ಸಮಸ್ಯೆಗಳನ್ನು ಅಥವಾ ಏನೇ ಒಂದು ಬಂಡವಾಳ ಹಾಕಬೇಕಾದ್ರೂ ನೀವು 10 ಸಲ ಯೋಚನೆಗಳನ್ನು ಮಾಡಿ ಬಂಡವಾಳವನ್ನು ಹಾಕ್ತೀರಿ. ಇದರಿಂದ ದುಡುಕಿನಿಂದ ಆಗುವ ನಷ್ಟಗಳು ತಪ್ಪುತ್ತವೆ. ಮೇಷರಾಶಿ ಮೇಷಲಗ್ನದ ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಇತ್ತು ಗುರುಗಳೇ, ಆಕ್ಟಿವ್ ಆಗ್ತಕ್ಕಂಥದ್ದು ಬರ್ತದೆ. ನಿಮ್ಮ ಓದಿನಲ್ಲಿ ಏಕಾಗ್ರತೆ ಹೆಚ್ಚುತ್ತೆ. ಈ ಒಂದು ಮಾಸಗಳನ್ನು ನೋಡ್ಕೊಳ್ಳಿ, July, August, September, October, November ಇಲ್ಲಿಯವರೆಗೂ ಕೂಡ ನಿಮಗೆ ಯಾವುದೇ ಆದಂಥ ಸಮಸ್ಯೆಗಳು ಸ್ವಲ್ಪ ವೃದ್ಧಿ, ಆಕ್ಚುಲಿ ಸ್ವಲ್ಪ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಶನಿ ದಶಾ ಭುಕ್ತಿಗಳೆಲ್ಲ ಇದ್ದಾಗ ನಿಮಗೆ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಸಮಯ ಇದು. ನೀವು ಅರಿತು ನಡೀತಕ್ಕಂಥ ಸಮಯದಲ್ಲಿ ಕೂಡ ಆಗುತ್ತೆ. ಮೇಷರಾಶಿ ಮೇಷಲಗ್ನಕ್ಕೆ ಇನ್ನಷ್ಟು ಉತ್ತಮ ಫಲಗಳಿಗೋಸ್ಕರ ಶಿವನ ಆರಾಧನೆಯನ್ನ ಮಾಡಿಕೊಳ್ಳಿ. ಅಂಗವಿಕಲರಿಗೆ ನಿಮಗೆ ಕೈಯಾದ ಸಹಾಯವನ್ನ ಮಾಡಿ, 200% ಗುಡ್ ಆಗುತ್ತೆ.
ಮುಂದಿನದು ವೃಷಭ ರಾಶಿ ವೃಷಭ ಲಗ್ನಕ್ಕೆ. ಇವರಿಗೆ 9 ಮತ್ತು 10ರ ಅಧಿಪತಿ ಜೊತೆಗೆ ಯೋಗಾಧಿಪತಿ ರೆಟ್ರೋಗ್ರೇಡಲ್ಲಿದ್ದಾನೆ.
ಲಾಭದ ಕೊರತೆ ನೋಡಿ, ಚೆನ್ನಾಗಿದ್ದ ನಿಮಗೆ ಹಾಗೇ ನಿಮ್ಮ ಸ್ಥಾನವನ್ನ ದೃಷ್ಟಿ ನೋಡ್ತಾನೆ. ಇವಾಗ ಸ್ವಲ್ಪ ಸಮಸ್ಯೆ ನಿಂದನೆ ಬರ್ತಕ್ಕಂಥ ಕಾಲಗಳು ಕೂಡ ವೃಷಭ ರಾಶಿ ವೃಷಭ ಲಗ್ನಕ್ಕಾಗ್ತದೆ. ಸ್ವಲ್ಪ ಎಚ್ಚರದಂತೆ ಇರಬೇಕಾಗುತ್ತೆ. ಯಾಕೆಂದ್ರೆ ನಿಮ್ಮ ಸ್ಥಾನವನ್ನ, ತೃತೀಯ ಸ್ಥಾನವನ್ನ ವೀಕ್ಷಣೆ ಮಾಡ್ತದೆ ಶನಿ. ಅದು ವಕ್ರಸ್ಥಾನದಲ್ಲಿದ್ದು ಕೂಡ ಕೆಲಸ ಕಾರ್ಯಗಳು ವಿಳಂಬತೆ ಅಂತ ಕೂಡ ನೋಡಿದ್ವಿ. ಹೆಸರು, ಕೀರ್ತಿ, ಪ್ರತಿಷ್ಠೆಯಲ್ಲಿ ಸ್ವಲ್ಪ ಸಮಸ್ಯೆ ಬರ್ತದೆ. ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. Be careful. ಎದುರಿಸ್ತಾ ಇದ್ದೀರಿ ಅನ್ಕೋಬೇಡಿ, 100ಕ್ಕೆ 2000% ನೀವು ಎಚ್ಚರವಾಗಿರ್ತಕ್ಕಂಥದ್ದು ಅತಿ ಮುಖ್ಯ. ಅಧರ್ಮವಾಗಿದ್ದಾಗ ಸಮಸ್ಯೆಗಳು ಖಂಡಿತ ಕಾಡುತ್ತೆ. ಸ್ವಲ್ಪ ಎಚ್ಚರದಿಂದ ಕೆಲಸ ಕಾರ್ಯಗಳಲ್ಲಿ ವಿಳಂಬತೆ ಅಂತ ಕೂಡ ನಾವು ನೋಡಿದ್ವಿ. ವಿಳಂಬಕಾರ್ತಕದ ಸನ್ನಿವೇಶಗಳು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬರ್ತದೆ. ಕೆಲಸ ಕಾರ್ಯಗಳಲ್ಲಿ ಭಂಗ ಆಗ್ತದೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಬಹಳ ಎಚ್ಚರದಿಂದ ಇರತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬಹಳ ಮುಖ್ಯ ಆಗುತ್ತೆ. ಅಧರ್ಮವಾಗಿರೋದನ್ನ ಬಿಟ್ಬಿಡಿ. ವಿದ್ಯಾರ್ಥಿಗಳಿಗೂ ಕೊಂಚ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಈ ರಿಯಲ್ ಎಸ್ಟೇಟ್ ಪರ್ಸನ್ಸ್ಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವರಿಗೆ ಲಾಭದಲ್ಲಿ ಕೊರತೆ ಆಗ್ತದೆ. ಮಕ್ಕಳಿಂದ ಮನಸ್ತಾಪಗಳು ಕೂಡ ಬರ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ನಾವು ತೋರಿಸ್ತಿದ್ದೆ. ಮಕ್ಕಳಿಂದ ದೂರ ಆಗ್ತಕ್ಕಂಥ ಸನ್ನಿವೇಶಗಳು, ತಂದೆ ಮತ್ತೆ ಮಕ್ಕಳ ನಡುವಿನ ಒಂದು ಬಾಂಧವ್ಯತೆಯಲ್ಲಿ ಸ್ವಲ್ಪ ಕೊರತೆ ಆಗ್ತಕ್ಕಂಥದ್ದಿರುತ್ತೆ. ಕುಟುಂಬದ ಒಂದು ಸಮಸ್ಯೆಗಳು ಉಳುಬಳಾಗ್ತಕ್ಕಂಥದ್ದಿರುತ್ತೆ. ನೀವು ವೃಷಭ ರಾಶಿ ವೃಷಭ ಲಗ್ನದಲ್ಲಾಗಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಈ ಒಂದು ಕಾಲವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಿ. ಶಿವನ ಆರಾಧನೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯ, ಶಿವನ ಸ್ತೋತ್ರಗಳು ಸಾತ್ವಿಕವಾಗಿದ್ದು ನಿಮಗೆ ಈ ಒಂದು ಸಮಯ ನಾನು ಏನು ಮಾಡಿದೆ ಅಂತಕ್ಕಂಥ ತಪ್ಪಿನ ಅರಿವಿನ ಒಂದು ಸಮಯ. ಖಂಡಿತ ಈ ತಪ್ಪನ್ನು ನೀವು ಅರ್ಥಕೊಂಡ್ರೆ the best person ಆಗ್ತೀರಿ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ದಶಮಸ್ಥಾನ, ದಶಮಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಇದು ಕೇಂದ್ರ. ಸ್ವಲ್ಪ ಮಟ್ಟಿಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಫ್ಕೋರ್ಸ್ ಇದು ಒಂದು ರೀತಿಯಾಗಿ ಒಳ್ಳೆ ಕಾಲ. ಒಂದು ಅಭದ್ರತೆ ಇತ್ತು ಕೆಲಸದಲ್ಲಿರ್ತಕ್ಕಂಥವ್ರಿಗೆ, ಸ್ವಲ್ಪ ಭದ್ರತೆ ಆಗ್ತಕ್ಕಂಥದ್ದು ನಾವು ನೋಡಬಹುದು. ಆದರೆ ಸ್ವಲ್ಪ ಮಟ್ಟಿಗೆ ಪೊಟೆನ್ಷಿಯಾಲಿಟಿ ಕಡಿಮೆ ಆಗ್ತದೆ, ಅಹಂ ಕಡಿಮೆ ಆಗ್ತಕ್ಕಂಥದ್ದಿರ್ತದೆ. ತಿದ್ದಿ ನಡೀತಕ್ಕಂಥ ಒಂದು ಮನಸ್ಥಿತಿ, ಕನಿಕೆಗೊಂದು ಸಮಯ ಅಂದ್ರೆ ತಪ್ಪಾಗ್ಲಾರ್ದು. ಯಾರಿಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಮ್ಯಾಕ್ಸಿಮಮ್ ಒಂದು ಕಲಿಕಾ ಸಮಯ. ಜೊತೆಗೆ ಈ ರೆಟ್ರೋಗ್ರೇಡಲ್ಲಿ ಇದ್ದಾಗ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ವೈವಾಹಿಕ ಜೀವನದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯದಲ್ಲೂ ಕೂಡ ಒಂದಾಗ್ತದೆ. ನಿಮ್ಮ ಮನಸ್ಥಿತಿ ಏನೇ ಆಗಿರ್ಬೋದು, ಎಲ್ಲರೂ ಮನೆಯವರ ನಿರ್ಣಯಗಳು ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ಪಾತ್ರಗಳನ್ನು ಈ ಸಂದರ್ಭಗಳಲ್ಲಿ ವಹಿಸಿದ್ದಾರೆ. ಮಿಥುನ ರಾಶಿಯ ಮಿಥುನ ಲಗ್ನ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥದ್ದಿರ್ತದೆ. ಸ್ವಲ್ಪ ಮಟ್ಟಿಗೆ ತಾವು ಶ್ರಮಪಟ್ಟು ಓದ್ತಕ್ಕಂಥದ್ದು ಅತಿ ಮುಖ್ಯವಾಗ್ತದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ಸ್ವಲ್ಪ ಶನಿ ದಶ ಭುಕ್ತಿಗಳು ಅಂತರ್ಭುಕ್ತಿಗಳಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಸ್ವಲ್ಪ ಕೊಂಚ ಉಲ್ಬಣ ಆಗ್ತಕ್ಕಂಥದ್ದಿರುತ್ತೆ. ಯೋಚನೆಗಳನ್ನು ಮಾಡ್ದಂಗೆ ತಾವು ಕೆಲಸದಲ್ಲಿ ಪ್ರವೃತ್ತರಾಗ್ತಕ್ಕಂಥದ್ದು, ಸ್ವಲ್ಪ ಶ್ರಮಗಳನ್ನು ಹಾಕಿ ಕೆಲಸಗಳನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪೊಟೆನ್ಷಿಯಾಲಿಟಿ 100% ಸಿಗುತ್ತೆ, ಅದರಲ್ಲಿ ಡೌಟೇ ಇಲ್ಲ.
ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೊಸದಾಗಿ ಬಂಡವಾಳ, ಮನೆ ಕಟ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಮನೆಯ ವಿಚಾರದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದಕ್ಕೆ ಎಚ್ಚರವಾಗಿದ್ದು ತಾವು ಆಲೋಚನೆಗಳನ್ನು ಮಾಡಿ ಕೆಲಸ ಮಾಡ್ಕೊಳ್ಳಿ. 200% this is the best time ಆಗಿಬಿಡುತ್ತೆ ನಿಮಗೆ. ಕೇಂದ್ರಗತನಾಗಿರೋದ್ರಿಂದ ನಿಮ್ಮಲ್ಲಿ ನಿಮ್ಮತನವನ್ನು ಕಾಪಾಡ್ತಕ್ಕಂಥ ಸಮಯ ಕೂಡ. ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನಕ್ಕೆ ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ತಂದೆಯ ಆಚಾರ ವಿಚಾರಗಳನ್ನು ಹಾಗೆ ತಂದೆಯ ವಿಚಾರಗಳಲ್ಲೂ ಕೂಡ ನಿಮಗೆ ಯೋಜನಾ ಶಕ್ತಿ ತಲ್ಲೀನತೆ ಜಾಸ್ತಿ ಆಗ್ತಾ ಬರ್ತದೆ. ಕಟಕ ರಾಶಿ ಸ್ವಲ್ಪ ಮಟ್ಟಿಗೆ ಭಾಗ್ಯ ನಷ್ಟ, ನಿಧಾನ ಮಂದಗತಿ ಏನಾಗ್ತಕ್ಕಂಥದ್ದಿರ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಮಾಡ್ತಕ್ಕಂಥ ಪ್ರಯತ್ನಗಳು ಸೋಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಕೆಲಸದಲ್ಲಿ ವಿಳಂಬತೆ, ಅಭದ್ರತೆ ಕಾಡ್ತಕ್ಕಂಥ ಸನ್ನಿವೇಶಗಳು ಈ ಕಟಕ ರಾಶಿ ಕಟಕ ಲಗ್ನಕ್ಕೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೋಡಿ, ಕೆಲಸದ ವಿಚಾರಕ್ಕೆ ಕಟಕ ರಾಶಿ ಬಂದಾಗ ನೀವು ಒನ್ ಆರ್ ಮೋರ್ ಅಟೆಂಪ್ಟ್ಸ್ ಮಾಡ್ಕೊಳ್ಳಿ. ಒಂದಕ್ಕೆ ಅಯ್ಯೋ ಯಾಕೋ ಕಣೋ ಇಂಟರ್ವ್ಯೂ ಫೇಸ್ ಮಾಡಿದೆ, ಸಕ್ಸಸ್ ರೇಟ್ ಆಗಲಿಲ್ಲ, don't think like that. But ಪ್ರಯತ್ನ ಮಾಡಿ. ಯಾಕಂದರೆ ರೆಟ್ರೋ ಮೋಷನ್ ಏನು ಅಂದ್ರೆ ಹಲವಾರು ಪ್ರಯತ್ನದ ಮೇಲೆಗೆ then succeed. ಇದು ಅಷ್ಟೇ ಸತ್ಯ ಕೂಡ. ಯಾರ್ಯಾರು ಕಟಕ ರಾಶಿ ಕಟಕ ಲಗ್ನದಲ್ಲಿ ಇದ್ದರೋ ಧೃತಿ ಕೆಡದ ಹಾಗೆ ತಾವುಗಳು ಮೋರ್ ಆ್ಯಂಡ್ ಮೋರ್ ಎಫರ್ಟ್ ಹಾಕ್ತಾ ಬನ್ನಿ. ಅದು ಯೂಶಲಿ ನಿಮಗೆ ಸಕ್ಸಸ್ ರೇಟ್ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಶ್ರಮವನ್ನು ಹಾಕಬೇಕಾಗ್ತದೆ. ಸ್ವಲ್ಪ ಅಶುಭದಾಯಕವಾಗಿರ್ತಕ್ಕಂಥ ವಾತಾವರಣಗಳನ್ನು ತೋರಿಸ್ತದೆ. ಹಾಗೆ ಪ್ರಯಾಣದಲ್ಲಿ ಕೆಲವೊಂದು ಏನಾದ್ರು ನೀವು ಕಟಕ ರಾಶಿ ಕಟಕ ಲಗ್ನದವ್ರು ಆಗಿದ್ದು ನಾನೆಲ್ಲೋ ವಿದೇಶ ಪ್ರಯಾಣ ಮಾಡಬೇಕು ಅಂದಾಗ ಸ್ವಲ್ಪ ವಿಳಂಬತೆ ಆಗ್ತಕ್ಕಂಥದ್ದಿರುತ್ತೆ. ತಾವು ಕೂಡ ಶಿವನ ಮಂತ್ರಗಳನ್ನು, ಶಿವನ ದೇವಸ್ಥಾನಗಳನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ.
ಮುಂದಿನದು ಸಿಂಹರಾಶಿ ಸಿಂಹಲಗ್ನಕ್ಕೆ ಹೋಗೋಣ. ಸಿಂಹರಾಶಿ ಸಿಂಹಲಗ್ನಕ್ಕೆ this is the advantage ತಗೊಳ್ತಕ್ಕಂಥ ಸಮಯ. ಅಷ್ಟಮ ಸ್ಥಾನ ರೆಟ್ರೋಗ್ರೇಡ್ ಆಗಿರ್ತಕ್ಕ ಅಂದರೆ ಒಂದು ರೀತಿಯಾಗಿ ಇದು ಬೆನಿಫಿಟ್ ಕೂಡ ಇರತಕ್ಕಂಥದ್ದು ಇರುತ್ತೆ. ಆ್ಯಕ್ಚುಲಿ ಸಿಂಹರಾಶಿ ಸಿಂಹಲಗ್ನವನ್ನು ತಗೊಂಡಾಗ ಯೂಶ್ವಲಿ ನಿಮ್ಮ ತಪ್ಪನ್ನ ಅರಿವು ಮಾಡ್ತಕ್ಕಂಥ ಕಾಲ 200% ಇದಷ್ಟೇ ಸತ್ಯ. ಇದು ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕಾಲಗಳಲ್ಲೊಂದು. ನಿಮ್ಮಲ್ಲಿ ಏನಾದರೂ ತಪ್ಪುಗಳನ್ನು ಸರಿ ಮಾಡಿಕೊಂಡಿದ್ದೆ ಆದರೆ ಲೈಫ್ ಲಾಂಗ್ ಸೂಪರ್ ಆಗಿರ್ತಕ್ಕಂಥ ಸಮಯ. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ನಮ್ಮ ಫೇಟಲ ಬದಲಾವಣೆ ನಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದಿರುತ್ತೆ. ಅಂದರೆ ಅರ್ಥಾತ್ ನಮ್ಮಲ್ಲಿ ಈ ಗುಣಗಳು, ನಮ್ಮಲ್ಲಿ ಈ ಫೇಟ್ ಇದೆ, ನಾವು ಹೇಗೆ ಬದಲಾವಣೆಗಳನ್ನು ಮಾಡ್ಕೋಬೇಕು ಅಂತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಇದು ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕೆಲಸದಲ್ಲಿ ಒತ್ತಡ ಇತ್ತು, ಇವೆಲ್ಲ ವಿಚಾರದಲ್ಲಿ ನಿಮಗೆ ಒಂದು ರೀತಿಯಾಗಿ ಕನ್ಸೆಷನ್ ಸಿಗ್ತದೆ. ಸಿಂಹರಾಶಿ ಸಿಂಹಲಗ್ನಕ್ಕೆ ಖಂಡಿತವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋಗೋಣ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಲಗ್ನವನ್ನ ನೇರ ದೃಷ್ಟಿಯಿಂದ ನೋಡ್ತಾನೆ. ಸ್ವಲ್ಪ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ವ್ಯಾಪಾರದಲ್ಲಿ ವಿಳಂಬತೆ ತೋರಿಸ್ತದೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ, ಬಟ್ ಏನೂ ಆಗೋದಿಲ್ಲ, ಬೆಸ್ಟ್ ಟೈಮ್ ಕೂಡ. ಕನ್ಯಾ ರಾಶಿಯ ಲಗ್ನಕ್ಕೆ 5, 6ರ ಅಧಿಪತಿ ಸಪ್ತಮ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಆಗದಾಗ ಮಂದಗತಿ ಆಗುತ್ತೆ, ಯಾವುದೇ ಆದಂಥ ಸಮಸ್ಯೆಗಳಾಗೋದಿಲ್ಲ. ನೀವು ಇನ್ನಷ್ಟು ಎಕ್ಸ್ಟೆಂಡ್ ಮಾಡಬೇಕು, ಬಿಸ್ನೆಸ್ ಎಕ್ಸ್ಟೆಂಡ್ ಮಾಡಬೇಕು, ಅಥವಾ ಮದುವೆ ಮಾತುಕತೆಗಳು ಸ್ವಲ್ಪ ಮುಂದೆ ಹಾಕಬಹುದು. ಈ ಥರದ ಸಮಸ್ಯೆ, ಈ ಥರದ ವಿಚಾರಗಳಲ್ಲಿ ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಈ ಒಂದು ಕಾಲ ನೀವು ಆಲೋಚನೆಗಳನ್ನು, ಮನೆ ನಿರ್ಮಾಣ ಮಾಡಲಿಕ್ಕೋಸ್ಕರ ಆಲೋಚನೆಗಳನ್ನು, ಸೈಟ್ ಖರೀದಿ ಮಾಡಲಿಕ್ಕೋಸ್ಕರ ಆಲೋಚನೆಗಳನ್ನು ಮಾಡ್ತಕ್ಕಂಥ ಸಮಯ ಕೂಡ ಆಗ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಕನ್ಯಾ ರಾಶಿಯವರಿಗೆ.
ವಿದ್ಯಾರ್ಥಿಗಳು ಕೂಡ ಕಷ್ಟಪಟ್ಟು ಅಂದರೆ ಅವರಿಗೆ ಆಸಕ್ತಿ ಜಾಸ್ತಿ ಆಗ್ತಾ ಬರ್ತದೆ ವಿದ್ಯಾಭ್ಯಾಸದಲ್ಲಿ. ನಾನು ಇನ್ನಷ್ಟು ಒಳ್ಳೆಯ ಉತ್ತಮ ಸ್ಥಾನ ಗಳಿಸ್ಕೋಬೇಕು, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಒಂದು ವಿಚಾರದಲ್ಲಿ ನಾನು ಮುಂದುವರಿಬೇಕು ಅಂತಕ್ಕಂಥದ್ದು ಕೂಡ ನಿಮಗೆ ಒಂದು ಸಾಂತ್ವನ ಸಿಗ್ತಕ್ಕಂಥದ್ದು ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಇರುತ್ತೆ, ಒಳ್ಳೆಯದಾಗುತ್ತೆ.
ಅದೇ ರೀತಿಯಾಗಿ ತುಲಾರಾಶಿ ತುಲಾ ಲಗ್ನಕ್ಕೆ ಶತ್ರುವಿನ ದಮನ, ಮ್ಯಾಕ್ಸಿಮಮ್ ಶತ್ರು ದಮನ ಆದರೆ ಕೆಲಸದಲ್ಲಿ ಸ್ವಲ್ಪ ಮಂದಗತಿ ಆಗ್ತಕ್ಕಂಥದ್ದಿರುತ್ತೆ, ನಷ್ಟ ಕಡಿಮೆ ಆಗಿಬಿಡುತ್ತೆ. This is the best options ತುಲಾರಾಶಿ ತುಲಾ ಲಗ್ನಕ್ಕೆ. ನಷ್ಟ ಕಡಿಮೆ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕಾಣ್ತಕ್ಕಂಥದ್ದಿರುತ್ತೆ. ನಿಮ್ಮ ಈಗ ಮಾಡ್ತಕ್ಕಂಥ ಪ್ರೆಸೆಂಟ್ ಕೆಲಸವನ್ನು ನಿಮ್ಮಲ್ಲಿ ಬದಲಾವಣೆ ಮಾಡಬೇಕು ಹೇಗೆ ಅಂತಕ್ಕಂಥ ಮನೋಭಾವತೆ ಬರ್ತದೆ. ರೆಟ್ರೋಮೋಷನ್ ಹತ್ರ ಇರ್ತಕ್ಕಂಥದ್ದು ಇರ್ತದೆ. ಕಷ್ಟಗಳು ಸ್ವಲ್ಪ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ ಸತ್ಯ, ನಷ್ಟಗಳು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಇದು ಒಂದನೇ ಕಾಲ. ಆರನೇ ಸ್ಥಾನದಲ್ಲಿರ್ತಕ್ಕಂಥ ಶನಿ 200% ನಿಮಗೆ ಸತ್ಯ ಏನು ಸತ್ಯತೆಗಳನ್ನು ತೋರಿಸ್ತಕ್ಕಂಥದ್ದು ಕೆಲಸದಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವರಿಗೆ ಒಂದು ರೀತಿಯಾಗಿ ಆಲೋಚನೆಯನ್ನು ಮಾಡಿ ಬಾಂಡಿಂಗ್ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು. ಶನಿ ದಶಭುಕ್ತಿಗಳಲ್ಲಿದ್ದಾಗ, ಶನಿ ವಕ್ರಗತಿಗೆ ಜಾರಿದಾಗ ಅಫ್ಕೋರ್ಸ್ ಒಳ್ಳೆಯದಾಗಿದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ನೋಡ್ಕೊಂಡು ಬರೋಣ. 3 ಮತ್ತು 4ರ ಅಧಿಪತಿ 5ರ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಇದ್ದಾಗ ಆ್ಯಕ್ಚುಲಿ ನಿಮಗೆ ಇದು ಪರಿಭ್ರಮಣ ಸಮಯ. ಪರಿಭ್ರಮಣ ಅಂದರೆ ನೀವು ಬುದ್ಧಿಯ ಪರಿಭ್ರಮಣ ಸಮಯ. ಪಂಚಮ ಶನಿ ಅಂತ ಕೂಡ ಕರೀತಿದ್ರು. ಬಟ್ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಈ ಪಂಚಮ ಯೂಶಲಿ ನಿಮಗೆ ನಿಮ್ಮ ಬುದ್ಧಿಯನ್ನು ಒಂದು ರಿವರ್ಸ್ ಹೊಡಿಸುತ್ತೆ. ಈಗೇನು ರಿವರ್ಸ್ ಹೊಡಿಸುತ್ತೆ ಅಂದರೆ what is wrong, what is good, ಇದು ನಿಮ್ಮ ಜೀವನದಲ್ಲಿ ನಡೀತದೆ. ನೀವು ಆದರೆ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಅಂತ ತೋರಿಸ್ತದೆ. ಹಾಗೆ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಖಂಡಿತ ಸುದಿನ. ಇನ್ನು ಕಷ್ಟಪಟ್ಟು ಓದ್ತೇನು ಕೂಡ, ಅಫ್ಕೋರ್ಸ್ ಟೈಮ್ ವೇಸ್ಟ್ ಮಾಡ್ದಂಗೆ ಓದ್ತೀರಿ ಕೂಡ, ಲಾಭವನ್ನು ನೋಡ್ತೀರಿ ಕೂಡ. ಬಿಸ್ನೆಸ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಐಡಿಯಾ ತುಂಬ ಈ ಬಂಡವಾಳ ಹಾಕ್ಬಿಡು ಅಂತಕ್ಕಂಥ ಮನೋಭಾವ ಬರ್ತದೆ. ಕೆಲಸಗಾರರಿಗೆ ಸ್ವಲ್ಪ ಮಟ್ಟಿಗೆ ಒತ್ತಡ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. 50-50% ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಶನಿ ದಶಭುಕ್ತಿಗಳು ನಡೀತಾ ಇದ್ರೆ ಖಂಡಿತವಾಗಿ ಒಂದು ಹ್ಯಾಪಂಡ್ ಆಗ್ತದೆ. ಹಾಗೆ ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ.
ಹಾಗೆ ಧನುರಾಶಿ ಧನು ಲಗ್ನಕ್ಕೆ, ಖಂಡಿತವಾಗಿ ಇದು ಒಂದು ಒಳ್ಳೆಯ ಕಾಲ ಕೂಡ ಆಗ್ತದೆ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಸುದಿನ. ಇನ್ನಿವಿನ್ನಷ್ಟು ಕೂಡ ಎಫರ್ಟ್ ಹಾಕಿ ಹೋಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮನೆಯ ನಿರ್ಮಾಣ ಮಾಡ್ತಾ ಇದ್ದೀರಿ ಅಂದಾಗ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಕುಟುಂಬದ ವಿಚಾರದಲ್ಲಿ ತಲ್ಲೀನತೆ ಜಾಸ್ತಿ ತೋರಿಸ್ತದೆ ಧನುರಾಶಿ ಧನು ಲಗ್ನಕ್ಕೆ. ಹಾಗೆ ನಾನು ನೆಮ್ಮದಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆ ಬರ್ತಕ್ಕಂಥದ್ದು ಇರುತ್ತೆ. ಆದರೆ ನೀವು ರೆಸ್ಟ್ ಮಾಡದಲೇ ಇರ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ತೋರಿಸ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿಕೊಳ್ಳತಕ್ಕಂಥದ್ದು ಧನುರಾಶಿ ಧನು ಲಗ್ನಕ್ಕೆ ಬಹಳ ಮುಖ್ಯ. ಅದೇ ರೀತಿಯಾಗಿ ಮಕರ ರಾಶಿ ಮಕರ ಲಗ್ನಕ್ಕೆ ಹೋಗೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂದ್ರೆ, ಚೂರು
ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ. ತೃತೀಯ ಭಾವ ಉಪಚಯ ಸ್ಥಾನದಲ್ಲಿದ್ದ ಶನಿ ಅಫ್ಕೋರ್ಸ್ ಒಂದು ರೀತಿಯಾಗಿ ಒಳ್ಳೆಯದಿತ್ತು. ಈಗ ಸ್ವಲ್ಪ ಪ್ರಯತ್ನದಲ್ಲಿ ವಿಳಂಬತೆ ಅಂತ ತೋರಿಸ್ತದೆ. ಆದರೆ ಒಂದು ರೀತಿಯಾಗಿ ನಿಮಗೂ ಕೂಡ ಶುಭ ಸುದ್ದಿ ಇರತಕ್ಕಂಥದ್ದು ಇರುತ್ತೆ. ಏನು? ಕಷ್ಟ ಸ್ಥಾನ ತೃತೀಯ ಸ್ಥಾನ. ಯೂಶ್ವಲಿ ಕಷ್ಟಗಳು ಕಡಿಮೆ ಆಗ್ತಾ ಬರುತ್ತದೆ ರೆಟ್ರೋಗ್ರೇಡ್ ಇದ್ದಾಗ. ಬಟ್ ಪ್ರಯತ್ನಗಳಲ್ಲಿ ಕೆಲಸ ಮತ್ತೊಂದು ಯಾವುದೇ ವಿಚಾರಕ್ಕೆ ತಾವು ಕೈ ಹಾಕಬೇಕು. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಾ, ಲ್ಯಾಂಡ್ ಕ್ರಯ ವಿಕ್ರಯಗಳಲ್ಲಿದ್ದೀರಾ, ಯಾವುದಾದ್ರೂ ವಿಚಾರದಲ್ಲಿ ಪ್ರಯತ್ನ ಹಲವಾರು ಅಟೆಂಪ್ಟ್ಸ್ then succeed, ಅದೇ ಥರ ಇದೆ. ಮಾತುಕತೆಗಳು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಇಲ್ಲಿ ಮಕರ ರಾಶಿ ಮಕರ ಲಗ್ನಕ್ಕೆ ನಷ್ಟಗಳಿತ್ತು, ಸ್ವಲ್ಪ ಕಡಿಮೆಯಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಟ್ ಆರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ವಿದ್ಯಾರ್ಥಿಗಳಿಗೆ ಒಂದಷ್ಟು ಶುಭಕಾಲ. ಈ ರೀತಿಯಾದಂಥ ಫಲಾನುಫಲಗಳು ಮಕರ ರಾಶಿ ಮಕರ ಲಗ್ನಕ್ಕೆ ಇರುತ್ತೆ.
ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ಹೋಗೋಣ. ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಧನಸ್ಥಾನದಲ್ಲಿ ಶನಿ ವಕ್ರನಾಗಿದ್ದಾಗ ಹಣಕಾಸಿನ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ, ಅದರ ಜೊತೆಗೆ ಎರಡರ ಸ್ಥಾನ ಮಾರಕ ಸ್ಥಾನದ ವಿಚಾರವಾಗಿ ಖಂಡಿತ ನಿಮಗೆ ಇನ್ನಷ್ಟು ಒಳ್ಳೆಯ ಕಾಲ ಕೂಡ. ಅಫ್ಕೋರ್ಸ್ ಇದು ನಿಮಗೆ ಆಲೋಚನೆ, ಫೈನಾನ್ಷಿಯಲ್ ವಿಚಾರಗಳಲ್ಲಿ, ಕುಟುಂಬದ ವಿಚಾರಗಳಲ್ಲಿ, ವಿದ್ಯಾಭ್ಯಾಸದ ವಿಚಾರಗಳಲ್ಲಿ ಇನ್ನಷ್ಟು ಫಲಾನುಫಲಗಳು ಸಿಗುತ್ತೆ. ನಿಧಾನ ಮಂದಗತಿಯಾಗ್ಬೋದು. ಇದು ಒಂದು ನಿಮಗೆ ಹೇಗೆ ಸೇವ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಕುಂಭರಾಶಿ ಕುಂಭಲಗ್ನಕ್ಕೆ ಬರ್ತದೆ. ಖಂಡಿತವಾಗಿ ನಿಮಗೆ ಒಂದು ರೀತಿಯಾಗಿ ಒಳ್ಳೆಯದೇ ಇದೆ ಕುಂಭರಾಶಿ ಕುಂಭಲಗ್ನಕ್ಕೆ. ಹಾಗೆ ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ತನ್ನನ್ನು ಅವಲೋಕನವನ್ನು ಮಾಡ್ತಕ್ಕಂಥ ಸಮಯ. ಹಾಗೆ ಈ ಒಂದು ಕಾಲ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದು ಇರುತ್ತೆ. ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಸಾಧ್ಯತೆಗಳು ಬರ್ತಕ್ಕಂಥದ್ದು ಇರ್ತದೆ. ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕಳಂಕ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ಒಂದು ವಿಚಾರ ಏನಪ್ಪ ಶುಭ ಸೂಚನೆ ಮೀನರಾಶಿಯವರಿಗೆ ಅಂದರೆ ಅವಲೋಕನದ ಸಮಯ. ಖಂಡಿತವಾಗಿ ಈ ಅವಲೋಕನವನ್ನು ನೀವು ಈ ತಿಂಗಳುಗಳ ಕಾಲ ಮಾಡಿಕೊಂಡ್ರೆ ಮುಂದೆ ಬರ್ತಕ್ಕಂತಹ ಎಲ್ಲ ಸಮಯ ಕಾಲ ವಿಶೇಷವಾಗಿರ್ತಕ್ಕಂಥ ಕಾಲವನ್ನು ಕೊಡ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಇನ್ನು ಮಿಕ್ಕ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಯಾರಿಗೆ ಸಮಸ್ಯೆ ಇದೆಯೋ ಶಿವನ ಪ್ರಾರ್ಥನೆ ಮಾಡ್ಕೊಳ್ಳಿ, ಜೊತೆಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ತದನಂತರ ನೀವು ಮನೆಗೆ ಹೋಗಿ. ಯಾರ್ಯಾರು ಶನಿಯ ದೇವಸ್ಥಾನ ಭೇಟಿ ಮಾಡ್ತಾ ಇದ್ರೋ, ಶನಿಯ ದೇವಸ್ಥಾನ ಭೇಟಿ ಮಾಡಿದ್ರು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಮನೆಗೆ ಬನ್ನಿ. ಅಲ್ಲಿ ನಿಮಗೆ ಶನಿಯ ಒಂದು ಶಾಪ ಅಂದರೆ ವಿಮುಕ್ತಿ, ಆ ಥರದ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ, ದುಃಖ ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಖಂಡಿತವಾಗಿ ಆದಷ್ಟು ಕೂಡ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ. ಸಮಸ್ಯೆ ಇರ್ತಕ್ಕಂಥವ್ರಿಗೆ ಒಳ್ಳೇದಾಗುತ್ತೆ. ಒಳ್ಳೇದಾಗಲಿ ತಮಗೆಲ್ಲರಿಗೂ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.